ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಗುಂಗಿನಲ್ಲಿದ್ದಂತಹ ಮೈಸೂರಿನ ಜನತೆ ಈ ಒಂದು ಬೆಚ್ಚಿ ಬೀಳಿಸುವಂಥ ಘಟನೆ ಮೈಸೂರಿನಲ್ಲಿ ನಡೆದಿದೆ. ಒಂದು ಹಾಡಾಗಲೇ ಒಂದು ವ್ಯಕ್ತಿಯ ಒಂದು ಬರ್ಬರವಾದ ಒಂದು ಹತ್ಯೆ ನಡೆದಿದ್ದು ಇಡೀ ಮೈಸೂರಿನ ಜನರನ್ನ ಬೆಚ್ಚಿ ಬೀಳುವಂತೆ ಮಾಡಿದೆ ಅಂತ ಹೇಳ್ಬೋದು. ಆ, ಕೊಲೆಗೀಡಾದಂತಹ ವ್ಯಕ್ತಿಯನ್ನ ವೆಂಕಟೇಶ್ ಅಲಿಯಾಸ್ ಗಿಲ್ಕಿ ವೆಂಕಟೇಶ್ ಅಂತ ಗುರುತಿಸಲಾಗಿದೆ. ಈತ ಕಳೆದ ಕೆಲ ತಿಂಗಳ ಹಿಂದಷ್ಟೇ ಕೊಲೆಗೀಡಾದಂತಹ ರೌಡಿ ಶೀಟರ್ ಕಾರ್ತಿಕ್ ಎಂಬಾತನ ಸಹಚರ ಅಂತ ತಿಳಿದು ಬಂದಿದೆ ಸದ್ಯಕ್ಕೆ. ಒಟ್ಟಾರೆಯಾಗಿ ಒಂದು ಹಾಡಾಗಲೇ ಮೈಸೂರು ದಸರಾ ವಸ್ತು ಪ್ರದರ್ಶನದ ಅಂದರೆ ಇಟ್ಟಿಗೆ ಗುಡಿಗೆ ಒಂದು ಸಂಪರ್ಕ ಕಲ್ಪಿಸುವಂಥ ರಸ್ತೆಯಲ್ಲಿ ಈ ಒಂದು ಕೊಲೆ ನಡೆದಿದ್ದು ಇಡೀ ಮೈಸೂರಿನ ಜನರನ್ನ ಬೆಚ್ಚಿ ಬೀಳುವಂತೆ ಮಾಡಿದೆ ಅಂತ ಹೇಳ್ಬೋದು. ಈ ಇನ್ನು ಕೊಲೆಗೀಡಾದಂತಹ ಗಿಲ್ಕಿ ವೆಂಕಟೇಶ್ ಇದು ಕಳೆದ ಐದಾರು ತಿಂಗಳ ಹಿಂದೆ ಒಂದು ಹತ್ಯೆಗೀಡಾದಂತಹ ರೌಡಿ ಶೀಟರ್ ಕಾರ್ತಿಕ್ನ ಜೊತೆ ಗುರುತಿಸಿಕೊಂಡಿದ್ದ. ಅಂದಿನ ಆತ ರೌಡಿ ಶೀಟರ್ ಆಗಿದ್ರು ಕೂಡ ಈತನ ಜೊತೆಯೂ ಕೂಡ ಅಂದರೆ ಈಗ ಇಂದು ಕೊಲೆಗೀಡಾದಂಥ ಗಿಲ್ಕಿ ವೆಂಕಟೇಶ್ ಜೊತೆ ಹಣಕಾಸಿನ ವ್ಯವಹಾರ ಇಟ್ಕೊಂಡಿದ್ದ ಅನ್ನೋ ಮಾಹಿತಿಗಳು ಲಭ್ಯವಾಗಿದ್ದಾವೆ. ಇನ್ನು ಕಾರ್ತಿಕ್ ಕೊಲೆಗೀಡಾದ ಬಳಿಕ ಆತನ ಸಹಚರರ ಮೇಲೆ ಕಾರ್ತಿಕ್ನ ವಿರೋಧಿ ಗ್ಯಾಂಗು ಅಲ್ಲಿಗೆ ಒಂದು ಪ್ರಯತ್ನ ನಡೆಸ್ತಾನೆ ಬಂದಿತ್ತು. ಇತ್ತೀಚೆಗೆ ಎರಡು ಬಾರಿ ಅಂದರೆ ಗಾಯತ್ರಿಪುರಂನಲ್ಲಿ ಮತ್ತು ಗೌಸಿಯಾ ನಗರದಲ್ಲಿಯೂ ಕೂಡ ಒಂದು ಕಾರ್ತಿಕ್ನ ಸಹಚರರ ಮೇಲೆ ಅಲ್ಲಿಗೆ ಒಂದು ಯತ್ನ ನಡೆದಿತ್ತು. ಆದರೆ ಅದರಿಂದ ಬಚಾವಾಗಿದ್ರು. ಆದರೆ ಇಂದು ಗಿಲ್ಕಿ ವೆಂಕಟೇಶ್ ತೆರಳ್ತಾ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಮಂದಿ ಒಂದು ಬಂದು ಏಕಾಏಕಿ ಖಾರದ ಪುಡಿಯನ್ನು ಎರಚಿದ್ದಾರೆ. ಆ ನಂತರ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ ಒಂದು ಕಾರಣದಿಂದಾಗಿ ಆ ಒಂದು ಗಿಲ್ಕಿ ವೆಂಕಟೇಶ್ ಸ್ಥಳದಲ್ಲೇ ಈಗ ಹತನಾಗಿದ್ದಾನೆ. ಇನ್ನು ಸುದ್ದಿ ತಿಳಿತಾ ಇದ್ದಂತೆ ಒಂದು ಘಟನಾ ಸ್ಥಳಕ್ಕೆ ಮೈಸೂರು ನಗರ ಪೊಲೀಸ್ ಆಗಿ ಆಗಿರುವಂಥ ಸೀಮಾ ಲಾಟ್ಕರ್ ಮತ್ತು ಡಿ ಸಿ ಪಿಗಳಾದಂಥ ಸುಂದರ್ ರಾಜು, ಬಿಂದುಮಣಿ ಎಲ್ಲರೂ ಕೂಡ ಒಂದು ಭೇಟಿಯನ್ನು ನೀಡಿ ಒಂದು ಪರಿಶೀಲನೆ ನಡೆಸಿದ್ದಾರೆ. ಒಂದು ಕೊಲೆಗಡಕರ ಒಂದು ಪತ್ತೆಗೆ ಅಂದರೆ ಬೇಟೆಗೆ ಈಗ ಪೊಲೀಸರು ಕೂಡ ಬಲೆಯನ್ನು ಬೀಸಿದೆ ಅಂತ ಹೇಳ್ಬೋದು. ಇನ್ನು ಕೊಲೆಗೀಡಾದಂಥ ಗಿಲ್ಕಿ ವೆಂಕಟೇಶ್ನ ಒಂದು ಕುಟುಂಬ ಸದಸ್ಯರು ಕೂಡ ಒಂದು ಘಟನಾ ಸ್ಥಳಕ್ಕೆ ಬಂದು ತೆರಳಿದ್ದಾರೆ. ಒಟ್ಟಾರೆಯಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನ ಜನತೆ ದಸರಾ ಗುಂಗಿನಲ್ಲಿ ಇರುವಂಥ ಸಂದರ್ಭದಲ್ಲೇ ಈ ಒಂದು ಬೆಚ್ಚಿ ಬೀಳಿಸುವಂಥ ಘಟನೆ ನಡೆದಿರೋದು ಕೂಡ ನಿಜಕ್ಕೂ ಕೂಡ ಒಂದು ದುರ್ದೈವದ ಸಂಗತಿ ಅಂತ ಹೇಳ್ಬೋದು. ಇನ್ನು ಪೊಲೀಸರು ಕೂಡ ಈಗ ಕೊಲೆಗಡಕರ ಒಂದು ಎಡೆಮುರಿ ಕಟ್ಟೋದಕ್ಕೆ ಈಗ ಮುಂದಾಗಿದ್ದು ಅದರಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋದು ಕೂಡ ನಾವು ಕಾಯ್ದು ನೋಡಬೇಕಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಮೈಸೂರನ್ನ ಬೆಚ್ಚಿ ಬೀಳಿಸಿರುವಂಥ ಘಟನೆ ನಿಜಕ್ಕೂ ಕೂಡ ಒಂದು ಆತಂಕಕಾರಿ ಘಟನೆ ಅಂತ ಹೇಳ್ಬೋದು. ಯಾಕಂದರೆ ಗ್ಯಾಂಗ್ ವಾರು ಇತ್ತೀಚೆಗೆ ಹೆಚ್ಚಾಗ್ತಾ ಇರೋದು ಸಾರ್ವಜನಿಕರಲ್ಲೂ ಕೂಡ ಸಾಕಷ್ಟು ಆತಂಕಕ್ಕೆ ಕಾರಣವಾಗಿದ್ದು, ಇದಕ್ಕೆಲ್ಲರೂ ಕೂಡ ಇದಕ್ಕೆಲ್ಲವೂ ಕೂಡ ಪೊಲೀಸರು ಒಂದು ಬಿಗಿಯಾದ ಕ್ರಮಗಳನ್ನು ಕೈಗೊಳ್ಳುವ ಮುಖಾಂತರ ಒಂದು ಕಡಿವಾಣ ಹಾಕಬೇಕು ಅನ್ನೋದು ಕೂಡ ಸಾರ್ವಜನಿಕರ ಆಗ್ರಹ ಆಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.